ನಮ್ಮ ಸಮಿತಿ ಬಂದ ಮೇಲೆ ತಮಗೆಲ್ಲ ಗೊತ್ತಿರಲಿ, 23 ಕಡೆ ಜಿಲ್ಲಾ ಮತ್ತು ತಾಲೂಕು ಸಮಿತಿಗಳಲ್ಲಿ ಇವತ್ತು ಕಟ್ಟಡ ಮತ್ತು ನಿವೇಶನಗಳಿಗೆ ಸಕ್ರಿಯವಾಗಿ ಕೆಲಸ ನಡೀತಾ ಇದೆ 23 ಕಡೆ. ಇದಕ್ಕೆ ಆಲ್ರೆಡಿ ನಾವು ಈಗಾಗಲೇ ಕೇಂದ್ರ ಸಮಿತಿಯಿಂದ 2 ಕೋಟಿ 7 ಲಕ್ಷ ಅಷ್ಟು ನಾವು ಕೇಂದ್ರ ಸಮಿತಿಯಿಂದ ಕೊಟ್ಟಿದ್ರೆ, ಅದರಲ್ಲಿ ಮೂರನೇ ಒಂದು ಭಾಗ ಅಷ್ಟು ನಮ್ಮ RR ತಂಡದ ಡೋನರ್ಸ್ ಅಂತ ಏನಿದ್ರೆ ನಮ್ಮ ವೈಯಕ್ತಿಕವಾಗಿ 1-1.25 ಕೋಟಿಯಷ್ಟು ನಾವು ಕೊಟ್ಟಿದ್ದೇವೆ. ನಾವು ಗೆದ್ದಂಥ 60 ದಿನಗಳಲ್ಲಿ ಈ ಶತಮಾನೋತ್ಸವ ಭವನಕ್ಕೆ ಉದ್ಘಾಟನೆ ಸಮಾರಂಭವನ್ನು ಮಾಡಿ ತಮ್ಮನ್ನೆಲ್ಲ ಕರಿತೀವಿ ಬೆಂಗಳೂರು ಸುತ್ತಮುತ್ತಲಲ್ಲೇ. ಇದು ಆಲ್ರೆಡಿ ನಮ್ಮ ರಾಜ್ಯಾಧ್ಯಕ್ಷ ಘೋಷಣೆ ಮಾಡಿದರೆ ನಾನು ಮತ್ತೆ ಅದನ್ನೇ ಇಲ್ಲಿ ಹೇಳ್ತಾ ಇದ್ದೇನೆ. 60 ದಿವಸದಲ್ಲಿ ಶತಮಾನೋತ್ಸವ ಭವನ ಹಾಗೂ ಉಳಿದಿರ್ತಕ್ಕಂಥ ಜಿಲ್ಲಾ ಮತ್ತು ತಾಲೂಕು ಸಮಿತಿಗಳಲ್ಲಿ ಇನ್ನೂ ಉಳಿದಿರ್ತಕ್ಕಂಥ ನಮ್ಮ ಕಾರ್ಯಾವಧಿ 5 ವರ್ಷಗಳ ನೀವು ನಮಗೇನು ಕೊಡ್ತೀರಾ, ಆರ್ಥಿಕ ಸ್ಥಿತಿಗತಿ ಏನೇ ಇರಲಿ, ಅದರ ಜೊತೆಗೆ ನಾವು ವೈಯಕ್ತಿಕವಾಗಿ ಕೂಡ ನಿಮ್ಗೆ ಸಪೋರ್ಟ್ ಮಾಡಿ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಸಮಿತಿಗಳಲ್ಲಿ ಸ್ವಂತ ಕಟ್ಟಡ ಕಟ್ಟೋ ಉದ್ದೇಶ ಇಟ್ಕೊಂಡು ನಮ್ಮ ಪ್ರಣಾಳಿಕೆಯಲ್ಲಿ ಪ್ರಥಮ ಆದ್ಯತೆ ಕೊಟ್ಟಿದ್ದೀವಿ.
RR ತಂಡಕ್ಕೆ, RR ತಂಡಕ್ಕೆ, ಸಿ ರಮೇಶ್ ಅಣ್ಣನಿಗೆ,
RR ತಂಡಕ್ಕೆ, RR ತಂಡಕ್ಕೆ, ಸಿ ರಮೇಶ್ ಅಣ್ಣಗೆ, ಚಿಕ್ಕಬಳ್ಳಾಪುರ ವಿದ್ಯುತ್ ಗುತ್ತಿಗೆದಾರರಿಗೆ.
ನಾವು ಈ ಸಂಘದಲ್ಲಿ ಪ್ರತಿಯೊಬ್ಬರು ಅವರವರ ತಕ್ಕ ಮಟ್ಟಿಗೆ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ನಾನು ಸುಮಾರು ಬಾಗೇಪಲ್ಲಿ ತಾಲೂಕಿನಲ್ಲಿ 18 ವರ್ಷಗಳ ಕಾಲ ಸೆಕ್ರೆಟರಿ ಆಗಿ ಸೇವೆ ಸಲ್ಲಿಸಿದ್ದೀನಿ.
ನಿಮ್ಮ ಮೇಲೆ ನಾವು ಭರವಸೆ ಇಡ್ತಾ ಇದ್ದೀವಿ ಅಂತ ಹೇಳ್ತಾ ಒಂದು ನಾಲ್ಕು ಮಾತುಗಳು ಆಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನ ಗುತ್ತಿಗೆದಾರರು ಹಾಗೂ ಜಿಲ್ಲಾ ಗುತ್ತಿಗೆದಾರರಿಗೆ ವಂದಿಸುತ್ತಾ, ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ವಂದಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಂಖ್ಯೆ 133. ನನಗೊಬ್ಬನಿಗೆ ಅಲ್ಲ, ಇಡೀ ತಂಡಕ್ಕೆ ಮತ ನೀಡಿ.
ಎಲ್ಲರೂ RR ತಂಡಕ್ಕೆ ಮತವನ್ನು ಹಾಕಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಅವರ ಒಗ್ಗಟ್ಟು ಚೆನ್ನಾಗಿದೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಅದಕ್ಕೆ ರಿಸಲ್ಟ್ ಏನಂದ್ರೆ, ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಅವರು ಸ್ವಂತ ಒಂದು ಕಟ್ಟಡನ ಹೊಂದಿದ್ದಾರೆ. ಇವತ್ತು ಬರೀ 36 ಜನ ಇರೋದು, ಖುಷಿ ಆಗುತ್ತೆ ನನಗೆ.
ಹಾಗೂ ಇಲ್ಲಿ ಎಲ್ಲ ನೆರೆದಿರ್ತಕ್ಕಂಥ ಸದಸ್ಯರು ಎಲ್ಲರಿಗೂ ನಮಸ್ಕರಿಸ್ತಾ, ಇಲ್ಲಿ ವಿಶೇಷ ಆಮಂತ್ರಿತರಾದ ಮಲ್ಲಿಕಾರ್ಜುನ್ ಅವರಿಗೆ.
ಸಿ ರಮೇಶ್ ಅಣ್ಣನವರಿಗೆ.
ಜಿಲ್ಲಾ ಉಪಾಧ್ಯಕ್ಷರುಗಳಾದ ಬೈರೆಡ್ಡಿ ಅವ್ರನ್ನ ವೇದಿಕೆ ಅಲಂಕರಿಸಬೇಕಾಗಿ ಕೋರುತ್ತಾ ಇದ್ದೇವೆ. ಅಲಂಕರಿಸಬೇಕಾಗಿ ಕೋರುತ್ತಾ ಇದ್ದೇವೆ.
ನಮ್ಮ ಜಿಲ್ಲಾಧ್ಯಕ್ಷರಾದ ಬಾಬುರವರೇ, ಹಿರಿಯರಾಗಿರ್ತಕ್ಕಂಥ ಅಂಜನಪ್ಪ ಅವರೇ, ನಾವು ಬಂದ ಮೇಲೆ ಡಿಸೆಂಬರ್ 4ನೇ ವಾರದಲ್ಲೇ ಡೈರಿ ರಿಲೀಸ್ ಮಾಡಿಬಿಟ್ಟು 1ನೇ ತಾರೀಕು 2ನೇ ತಾರೀಕು ಒಳಗಡೆ ಎಲ್ಲಾ ಜಿಲ್ಲೆಗಳಿಗೆ ಕಳಿಸ್ಬಿಟ್ಟು 2ನೇ 3ನೇ ತಾರೀಕು ಒಳಗಡೆ ಎಲ್ಲರಿಗೂ ಡೈರಿ ಕೊಟ್ಟಿದೆ. ಅದೇನು ಇಂಜಿನಿಯರಿಂಗ್ ಅಸೋಸಿಯೇಷನ್ಗೆ ಸೆಟ್ ಹೊಡೆದು ಅವ್ರಿಗಿನ್ನ ಚೆನ್ನಾಗಿರೋ ಡೈರಿ ಅವರೆಲ್ಲ ನಮ್ಮ ಗುತ್ತಿಗೆದಾರರು ಕೂಡ ಒಳ್ಳೆ ಡೈರಿ ಎತ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಇವತ್ತು ನಾವು ಡೈರಿ ಒಳ್ಳೆ ಗುಣಮಟ್ಟದ ಡೈರಿ ಮಾಡ್ತಾ ಇದ್ವಿ. ನಾವು ಮಾಡ್ತಾ ಇರೋ ಪ್ರತಿಯೊಂದು ಕೆಲಸ ಗುಣಮಟ್ಟದ ಕೆಲಸನೇ ಇದುವರೆಗೂ ಮಾಡ್ಕೊಂಡ್ ಬಂದಿರೋದು.
ಮಿತ್ರರೇ, ನನ್ನ ಸಹೋದರಗಳೇ, ಏನು ಚುನಾವಣೆ ಬಂದಿದೆ, ಪ್ರಚಾರಕ್ಕೆ ಬಂದಿದ್ದೀವಿ. ಚುನಾವಣೆ ಬಂದಿಲ್ಲ ಅಂದ್ರೆ ನಾನು ಬರ್ತೀನಿ, ಚುನಾವಣೆ ಬಂದರೂ ಬರ್ತೀನಿ, ನಿಮಗೆಲ್ಲ ಗೊತ್ತಿದೆ.
RR ತಂಡಕ್ಕೆ, RR ತಂಡಕ್ಕೆ.
ವೈಯಕ್ತಿಕವಾಗಿ ಹೆಸರು ತಗೊಳ್ಳದೆ ಎಲ್ಲರಿಗೂ ಸಹ ನನ್ನ ಪರವಾಗಿ ಈ ಒಂದು ಸಭೆಯಲ್ಲಿ ಸ್ವಾಗತ ಕೋರ್ತೇನೆ. ಆಗಿನ ಕಾಲದಲ್ಲಿ ಕೇಂದ್ರ ಸಮಿತಿಯವರು ಜಿಲ್ಲಾ ಮತ್ತೆ ತಾಲೂಕು ಸಮಿತಿಯವರನ್ನ ಅಷ್ಟಾಗಿ ಗಣನೆ ಪರಿಗಣನೆ ಕೂಡ ತಗೊಳ್ತಾ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಿದ್ರೆ ಪ್ರತಿಯೊಬ್ಬರಿಗೂ ಸಹ ಅವರು ವೈಯಕ್ತಿಕವಾಗಿ ಮತ್ತೆ ನಮ್ಮ ವಿದ್ಯುತ್ ಗುತ್ತಿಗೆದಾರರ ಸಮಸ್ಯೆಗಳ ಬಗ್ಗೆ ಎಲ್ಲದರ ಬಗ್ಗೆ ಸ್ಪಂದಿಸ್ತಿದ್ದಾರೆ.
ನಮ್ಮ ಬಿಲ್ಡಿಂಗು ಅಟ್ಲೀಸ್ಟ್ 100 ರೂಪಾಯಿ, ಒಂದು ಫೈಲ್ 100 ರೂಪಾಯಿ ವಸೂಲು ಮಾಡೋಣ ಅಂತೇಳಿ ಒಂದು ಇದು ಮಾಡಿದ್ವು. ಆವಾಗ ಒಂದು ಪೇಪರ್ ಇಟ್ಬಿಟ್ಟು ಅದೇನ್ ಮಾಡಿದ್ವು, 100 ರೂಪಾಯಿ ಇವಾಗ ಎಇಗೆ ಫೈಲ್ ತಗೊಂಡೋದ್ರೆ ಎಇಗೆ 100 ರೂಪಾಯಿ ಕೊಡ್ತಾರೆ, ಕೆಇಡಿಗೆ 100 ರೂಪಾಯಿ ಕೊಡ್ತಾರೆ, KW 100 ರೂಪಾಯಿ, 100 ರೂಪಾಯಿ ಸಂಘಕ್ಕೂ ಇಡಿ ಅಂತೇಳಿ ಒಂದು ವ್ಯವಸ್ಥೆ ಮಾಡಿದ್ರು. ಆವಾಗ ಸುಮಾರು ಒಂದು ತಿಂಗಳಲ್ಲೇ 14,500 ರೂಪಾಯಿ ದುಡ್ಡು ವಸೂಲಾಯ್ತು. 14,500 ರೂಪಾಯಿ ದುಡ್ಡು ತಗೊಂಡೋಗಿ ಟೆಂಪರರಿ ಬೇರೆ ಒಳಗಡೆ ಯಾರು ಹೋಗದಂಗೆ ಒಂದು ಐರನ್ ಡೋರ್ ಇಟ್ಟಿಸಿದ್ರು ಅಲ್ಲಿ.
ಈ ಗೌರಿಬಿದನೂರಿಗೆ ಬಂದು ಇಲ್ಲಿ ನಮ್ಮ ಅಜಿತ್ ಅಣ್ಣನ, ಮೂರ್ತಿ ಅಣ್ಣನ ನಿಮ್ಮನ್ನೆಲ್ಲ ನೋಡಿದ್ರೆ ಈ ಬೆಳಗ್ಗಿಂದ ಓಡಾಡಿದ್ದಲ್ಲ, ಅದು ನಿಜವಾಗ್ಲೂ ನಮ್ಗೆ ಏನು ಅನಿಸ್ಲಿಲ್ಲ, ಸುಸ್ತು ಇನ್ನೊಂದು ಮತ್ತೊಂದು ಅನಿಸ್ಲಿಲ್ಲ, ಟೈಟ್ನೆಸ್ ಅನಿಸ್ಲಿಲ್ಲ. ಇಲ್ಲಿ ಪವರ್ ಇನ್ನೂ ಜಾಸ್ತಿ ಆಗುತ್ತೆ. ಇವನ್ನೆಲ್ಲ ನೋಡ್ತಾ ಇದ್ರೆ ಇನ್ನೂ ಪವರ್ ಮಲ್ಟಿಪಲ್ ಆಯ್ತು. ಇನ್ನು ರಾತ್ರಿ ಎಲ್ಲ ಬೇಕಾದ್ರೆ ನಾವು ಸಭೆ ಸಮಾರಂಭ ಇದಾದ್ಮೇಲೆ ತುಮಕೂರ್ಗೂ ಹೋಗ್ಬೇಕು. ನಾನು ತುಮಕೂರು ಕಾರ್ಯಕ್ರಮ ಇದೆ. ಈಗ ನಾನು ಇಲ್ಲಿಂದ ತುಮಕೂರ್ಗೆ ಹೋಗಿ ಅಲ್ಲಿಂದ ನೈಟು ಶಿವಮೊಗ್ಗ ಹಾಲ್ಟ್ ಹಾಕಿ ನಾಳೆ ಬೆಳಗ್ಗೆ 11-12 ಗಂಟೆಗೆ ಮತ್ತೆ ಶಿವಮೊಗ್ಗ ಸಭೆಗೆ ನಾನೇ ಹೋಗ್ತಾ ಇದ್ದೀನಿ. ರಾಜ್ಯಾಧ್ಯಕ್ಷರು ಇನ್ಯಾರು ಬರ್ತಾ ಇಲ್ಲ. ಅವರು ಮೊನ್ನೆ ಶಿವಮೊಗ್ಗಕ್ಕೆ ಹೋಗಿದ್ದೆ, ಅಲ್ಲಿ ಯಂಗ್ಸ್ಟರ್ಸ್ ಅಣ್ಣ ಇಬ್ರು, ಅಜಿತ್ ಅಣ್ಣ ಒಬ್ರು, ಸಮೀರ್ ಅಂತ. ಹೋಗಿ ಬಂದಿದ್ದು ಒಂದು ಸ್ಮಾಲ್ ಒಂದು 5 ನಿಮಿಷ ಸ್ಪೀಚ್ ಕೊಟ್ಟಿದ್ದು ಬಂದಿದ್ದಷ್ಟೇ. ನೀವು ನಂಬ್ತೀರ ಇಲ್ವೋ, ವಾರ 10 ದಿವಸದಿಂದ ಹಿಡಿದ್ಬಿಟ್ಟಿದ್ದಾರೆ ನನ್ನ. ಅಣ್ಣ ರಾಜ್ಯಾಧ್ಯಕ್ಷರು ಅವ್ರು ಯಾರು ಬರಲಿಲ್ಲ ಅಂದ್ರೆ ಪರವಾಗಿಲ್ಲ, ನೀವು ಬರ್ಬೇಕಣ್ಣ, ನೀವು ಬರ್ಬೇಕಣ್ಣ. ನಿಮ್ಗೆ ಗೊತ್ತಿಲ್ಲ ನೋಡಿ, ಒಂದು ರೆಸಾರ್ಟ್ ಅಲ್ಲಿ ರೂಮ್ ಕೂಡ ಬುಕ್ ಮಾಡಿದ್ದಾರೆ ರಾತ್ರಿ ಅವರು. ಅಪ್ಪ ಸ್ವಾಮಿ, ನೀವೆಲ್ಲ ಯಾಕೋ ಮಾಡ್ತೀರಾ, ಗ್ರಾಮೀಣ ಭಾಗದವರು ಗುತ್ತಿಗೆದಾರರು, ನೀವು ಯಾಕೋ ತೊಂದರೆ ತಗೊಳ್ತೀರ ಅಂತ. ಅಣ್ಣ ಅಲ್ಲಿ ಬರ್ಬೇಕಣ್ಣ, ನೀವೊಂದು ಯಾರು ಗೆಸ್ಟ್ಗಳಿಲ್ಲ ಅಣ್ಣ, ನೀವೇ ಬರ್ಬೇಕು, ಒಂದು ಅರ್ಧ ಗಂಟೆ ಆದ್ರೂ ಮಾತಾಡ್ಬೇಕಣ್ಣ ಅಂತ. ಅಂದ್ರೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ತಂಡದಲ್ಲಿ ಬರೀ ನಾಯಕರೇ ಅಂತಲ್ಲ, ಹೊಸದಾಗಿ ಬರ್ತಕ್ಕಂಥ ಒಂದು ಸಣ್ಣ ಸಣ್ಣ ಗುತ್ತಿಗೆದಾರರು ಒಂದು ಐಡೆಂಟಿಟಿ ಸಿಗ್ತಾ ಇದೆ ಇವತ್ತು. ದೊಡ್ಡವರಿಂದ ಹಿಡಿದು ಚಿಕ್ಕವ್ರವರೆಗೂ ಒಂದು ದೊಡ್ಡವರು ಏನು ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ RR ತಂಡ ಅಂತಂದ್ರೆ ಎಲ್ಲಾ ವಯೋಮಿತಿಗೆ ಸಂಬಂಧಪಟ್ಟಿರೋರು ಎಲ್ಲರೂ ಇದ್ದಾರೆ. ಇವತ್ತು ವಯೋಮಿತಿಗೆ ಅಂತಂದ್ರೆ ಒಬ್ಬ ಮೂರ್ತಿ ಅಣ್ಣನ ಯಂಗ್ಸ್ಟರ್ ಆಗ್ಬಿಡ್ತಾರೆ RR team ಬಂದ್ರೆ, ನಮ್ಮ ಅಜಿತ್ ಅಣ್ಣನ ಯಂಗ್ಸ್ಟರ್ ಆಗ್ಬಿಡ್ತಾರೆ RR team ಬಂದ್ರೆ. ಇವರೆಲ್ಲ ನೋಡಿದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಇವರೆಲ್ಲ ನನಗೆ ಇವ್ರನ್ನ ನಮ್ಮ ರಾಜ್ಯ ಸಮಿತಿಗೋ ದೊಡ್ಡ ಮಟ್ಟದಕ್ಕೆ ನಮ್ಮ ರಾಜ್ಯ ಮಟ್ಟದ ಸಂಘಟನೆ ಕರ್ಕೊಂಡು ಹೋಗ್ಬೇಕು ಅಂತ ನಮಗೆ ಫೀಲ್ ಆಗುತ್ತೆ. ಇವ್ರನ್ನೆಲ್ಲ ನೋಡ್ತಾ ಇದ್ರೆ ಇವ್ರು ತುಂಬಾ ಚೆನ್ನಾಗಿ ಮಾತಾಡಿದ್ರು, ಒಳ್ಳೆ ಆಲೋಚನೆ ಇದೆ ಅವ್ರದಲ್ಲೆಲ್ಲ, ಒಳ್ಳೆ ಐಡಿಯಾಸ್ ಇದೆ. ನಮ್ಮ ಸೀತಾರಾಮಣ್ಣ ಇರ್ಬೋದು, ಇವ್ರು ಇರ್ಬೋದು, ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, ಗೌರಿಬಿದನೂರು the intelligent members ಇದ್ದಾರೆ, ತುಂಬಾ ಇಂಟೆಲಿಜೆಂಟ್ ಇರೋರು ಇದ್ದಾರೆ, ತುಂಬಾ ಬುದ್ಧಿವಂತರಿದ್ದಾರೆ, ತುಂಬಾ ಪ್ರಬುದ್ಧರಿದ್ದಾರೆ, ಅದ್ರ ಜೊತೆಗೆ ತುಂಬಾ ಪ್ರಾಮಾಣಿಕರು ಇದ್ದಾರೆ ಅಂತ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕಂತಂದ್ರೆ ಇಷ್ಟೊತ್ತು ನಮಗೋಸ್ಕರ ವೇಟ್ ಮಾಡಿದ್ರ, ಒಬ್ರಿಗೂ ಆ ಬೇಜಾರಿಲ್ಲ, ಇವ್ನು ಏನಪ್ಪ ಇಷ್ಟೊತ್ತು ಕಾಯಿಸ್ದ ನಮ್ಗೆ, ಇವನು ಯಾವ ಮನೆ ನಾಯಕ, ಇನ್ನೊಂದು ಮತ್ತೊಂದು ಅನ್ಕೊಳ್ದಿರಾ, ಎಲ್ಲೋ ನಮ್ಮ ಮನೆ ಮೆಂಬರ್ ಒಬ್ರು, ನಮ್ಮ ಕುಟುಂಬದ ಸದಸ್ಯ ಒಬ್ರು ಬರ್ತಾ ಇದ್ರೆ ಅಂತ ಹೇಳ್ಬಿಟ್ಟು ಇಷ್ಟು ಪೇಷನ್ಸ್ ಇಂದ ಇಷ್ಟೊತ್ತಾದ್ರೂ ಆಚೆಗೆ ಸೊಳ್ಳೆಗಳಿದೆ, ಸೊಳ್ಳೆಗಳು ಕಚ್ಚಿಸ್ಕೊಂಡ್ರು ಪರವಾಗಿಲ್ಲ ಅಂತ ಹೇಳಿ ಪೇಷನ್ಸ್ ಇಂದ ಕಾಯ್ತಾ ಇದ್ರಲ್ಲ, ನಿಮ್ಗೆ ದೊಡ್ಡ ಸಲಾಮ್ ನಿಜವಾಗ್ಲೂ ಹೇಳ್ತೀನಲ್ಲ.
ಮೂರ್ತಿ ಅಣ್ಣವ್ರಿಗೆ, ಅಜಿತ್ ಅವ್ರಿಗೆ, ಸೀತಾರಾಮ್ ಅವ್ರಿಗೆ.